ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ದೀನತೆಯ ಪಾಠವನ್ನು ತಿರುಗಿ ನಾವು ಅಭ್ಯಾಸ ಮಾಡೋಣ ಪ್ರಿಯರೇ. ದೀನತೆ ಅದು ಅನೇಕ ಆಶೀರ್ವಾದಗಳನ್ನು ನಮ್ಮ ಜೀವಿತಕ್ಕೆ ತೆಗೆದುಕೊಂಡು ಬಂದು ಬರುವಂಥದ್ದಾಗಿದೆ. ಎಷ್ಟೋ ದೇವರ ಮಕ್ಕಳು ತಮ್ಮಲ್ಲಿರುವಂಥ ಈ ಮಣ್ಣಿನ ಸ್ವಭಾವ, ಆದಾಮನ ಸ್ವಭಾವವನ್ನು ಧರಿಸಿಕೊಂಡವರಾಗಿ ಇನ್ನೂ ಗರ್ವದಲ್ಲಿಯೇ ಇರುವವರಾಗಿರ್ತಾರೆ ಪ್ರಿಯರೇ. ಯೇಸುವಿನ ಸ್ವಭಾವ ಅದು ದೀನತೆಯ ಸ್ವಭಾವ. ಆ ಸ್ವಭಾವವನ್ನು ಧರಿಸಿಕೊಳ್ಳುವುದಕ್ಕೆ ನಾವು ದಿನಾಲೂ ಯೇಸುವನ್ನು ದೃಷ್ಟಿಸುವವರಾಗಿರಬೇಕು, ಆ ದೀನತೆಯನ್ನು ಅಭ್ಯಾಸ ಮಾಡುವವರಾಗಿರ್ಬೇಕು ಪ್ರಿಯರೇ. ಅದಕ್ಕಾಗಿ ನಾವು ಈ ದಿವಸ ದೀನತೆಯ ಆಶೀರ್ವಾದಗಳು ಅದು ಅನೇಕ ನನ್ನ ಪ್ರಿಯರೇ. ಯಾಕಂದರೆ ದೇವರು ದೀನರನ್ನ ಲಕ್ಷಿಸ್ತಾರೆ ಎಂಬುದಾಗಿ ನಿನ್ನಿನ ದಿವಸ ನಾವು ನೋಡಿಕೊಂಡೆವು. ದೀನರಿಗೋಸ್ಕರ ದೇವರು ಮೇಲನುಂಟು ಮಾಡಿರ್ತಾರೆ ಎಂಬುದಾಗಿಯೂ ಸಹ ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ನಾವು ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಮ್ಮನ್ನು ತಗ್ಗಿಸಿಕೊಂಡ್ರೆ ಆತನು ನಮ್ಮನ್ನು ಮೇಲಕ್ಕೆತ್ತಾನೆ. ನಮ್ಮ ಚಿಂತೆಗಳನ್ನೆಲ್ಲ ಆತನು ನಿರ್ವಹಣೆ ಮಾಡ್ತಾರೆ, ನಮಗೋಸ್ಕರ ಚಿಂತಿಸ್ತಾರೆ ಎಂಬುದಾಗಿ ನಾವು ಒಂದು ಪೇತ್ರ ಐದನೇ ಅಧ್ಯಾಯದ ಆರು ಏಳನೇ ವಚನದಲ್ಲಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಾವು ಯಾವುದೇ ಚಿಂತೆಯನ್ನು ಮಾಡದೆ ಕರ್ತನ ಮುಂದೆ ನಮ್ಮನ್ನು ಸಮರ್ಪಣೆ ಮಾಡುವಾಗ ಆತನು ನಮ್ಮ ಜೀವಿತಕ್ಕೆ ಮೇಲಾದ ಆಶೀರ್ವಾದಗಳನ್ನು ಅನುಗ್ರಹ ಮಾಡುವುದಕ್ಕೆ ಬಹಳಷ್ಟು ಇಷ್ಟವುಳ್ಳವರಾಗಿದ್ದಾರೆ ಎಂಬುದಾಗಿ ನಾವು ತಿಳಿದುಕೊಳ್ಳುವುದು ಅಗತ್ಯ ಪ್ರಿಯರೇ. ದೇವರು ಯಾವಾಗ ಆತನ ಸಮೀಪಕ್ಕೆ ನಾವು ಹೋಗ್ತೇವೋ ಆವಾಗ ಆತನು ನಮ್ಮನ್ನು ಬಹಳಷ್ಟು ಸಂರಕ್ಷಣೆ ಮಾಡ್ತಾರೆ ಎಂಬುದಾಗಿ ಯೋಬ ಅದನ್ನು ಅರ್ಥ ಮಾಡಿಕೊಂಡವನು ಎಂಬುದಾಗಿ ನಾವು ನೋಡ್ಕೋತೇವೆ. ದೀನ ದೃಷ್ಟಿಯುಳ್ಳ ನಿನ್ನನ್ನು ರಕ್ಷಣೆ ಮಾಡ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಯೋಬ ಇಪ್ಪತ್ತೆರಡನೇ ಅಧ್ಯಾಯದ ಇಪ್ಪತ್ತೊಂಬತ್ತನೇ ವಚನದ ಬಿ ಪಾರ್ಟ್ನಲ್ಲಿ ಆತನು ದೀನ ದೃಷ್ಟಿಯುಳ್ಳವರನ್ನ ರಕ್ಷಣೆ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ದೀನ ದೃಷ್ಟಿಯುಳ್ಳವರಿಗೆ ಕರ್ತನು ಧನ ಮಾನ ಎಲ್ಲವನ್ನು ಅನುಗ್ರಹಿಸ್ತಾರೆ ಎಂಬುದಾಗಿ ಜ್ಞಾನೋಕ್ತಿ ಇಪ್ಪತ್ತೆರಡನೇ ಅಧ್ಯಾಯದ ನಾಲ್ಕನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಧನ ಮಾನ ಜೀವಗಳು ದೀನಭಾವಕ್ಕೂ ಕರ್ತನ ಭಯಕ್ಕೂ ಫಲ ಮತ್ತು ದೀನ ಮನಸ್ಸುಳ್ಳವರಿಗೆ ಮಾನವನ್ನು ಕೊಡ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಇಷ್ಟೆಲ್ಲ ಆಶೀರ್ವಾದಗಳು ನಮ್ಮ ಜೀವಿತಕ್ಕೆ ಕರ್ತನು ಕೊಡುವುದಕ್ಕೆ ಮನಸ್ಸು ಮಾಡ್ತಾರೆ. ಅದಕ್ಕಾಗಿ ನಾವು ದೀನತೆಯನ್ನು ಅಭ್ಯಾಸ ಮಾಡುವುದು ಅತಿ ಅಗತ್ಯವಾಗಿರುವುದು. ಆ ರೀತಿಯಲ್ಲಿ ನಾವು ದೀನತೆಯನ್ನು ಅಭ್ಯಾಸ ಮಾಡುತ್ತಾ ಕರ್ತನ ಮಹಿಮೆಗೋಸ್ಕರ ಜೀವಿಸೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.